ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಈ ಘಾಟಿ ಸುಬ್ರಹ್ಮಣ್ಯದಲ್ಲಿ ದನಗಳ ಜಾತ್ರೆ ನಡೆಯುತ್ತೆ. ಈ ಡಿಸೆಂಬರ್ ಹತ್ತರಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬಂದಿರೋ ರೈತರು ಪಾಪ ಅವರವರ ಜಾಗಗಳಿಗೆ ಅನುಗುಣವಾಗಿ ಮತ್ತು ಅನುಕೂಲವಾಗಿ ರೆಡಿ ಮಾಡ್ಕೊತಾ ಇದ್ದಾರೆ. ಆ ರೈತರ ಹತ್ರ ಒಂದು ಸಂದರ್ಶನ ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ಈ ಸರಿ ಏನು ಜಾತ್ರೆಗೆ ಎಷ್ಟು ಜೊತೆ ವರಿ ಕಟ್ತಾ ಇದ್ದೀರಾ, ಏನು ಎತ್ತ? ಮತ್ತು ಇನ್ನೊಂದೇನಂತಂದರೆ ಈ ಜಾತ್ರೆ ಬಗ್ಗೆ ಯಾವುದೇ ಥರದ ಗೊಂದಲ ಬೇಡ, ಅದ್ರ ಬಗ್ಗೆ ಸವಿರವಾದ ಒಂದೆರಡು ಮಾಹಿತಿ ಕೊಡಿ.
ಅಣ್ಣ ಟೋಟ್ ಅಣ್ಣ ಗೊಂದಲ ಅಂದರೆ ನಲ ನೂರು ವರ್ಷದಿಂದನೂ ಇಲ್ಲಿ ಘಾಟಿ ಜಾತ್ರೆ ನಡೀತಾ ಇದೆ, ಎಂದೂ ಗೊಂದಲ ಆಗಿದ್ದಿಲ್ಲ. ಮೊನ್ನೆ ಕೊರೋನಾ ಬಂದ ಟೈಮ್ನಾಗ ಫಸ್ಟ್ ಗೊಂದಲ ಆಯ್ತು ಅಷ್ಟೇ. ಇವಾಗ ಗಂಟು ರೋಗ ಗಂಟು ರೋಗ ಬಂದು ಹೋರಿಗಳ್ಗ ಗೊಂದಲ ಆಯಿತು. ಇವತ್ತವರೆಗೂ ಇವತ್ತವರೆಗೂ ನಮ್ಮ ಘಾಟಿ ಜಾತ್ರೆ ಯಶಸ್ವಿಯಾಗಿ ನಡೆದದೆ ಹೊರತು ಒಂದು ತಂಟೆ ತಕರಾರು ಒಂದು ತಂಟೆ ತಕರಾರು ಏನೂ ಇಲ್ಲ. ನಾನು ನಮ್ಮದು ಮೋಹನ್ ಕುಮಾರ್ ಅಂತೇಳಿ, ನಮ್ಮದು ಹಸನಘಟ್ಟ. ನಮ್ಮದು ಸ್ನೇಹಿತರ ಅದರ ಮೂರ್ತಣ್ಣ terinabidi ಮೂರ್ತಣ್ಣ ಅಂತೇಳಿ, ಇವರವು ಒಂದು ಆರು ಏಳು ಜೊತೆ ಇವೆ, ನಮ್ಮವು ಒಂದು ಆರು ಜೊತೆ ಇದೆ. ಒಟ್ಟು ಟೋಟಲ್ ಒಂದು ಅರವತ್ತರಿಂದ ಎಪ್ಪತ್ತು ಜೊತೆ ನಮ್ಮ ನಮ್ಮ ಜೊತೆಗಾರರೆಲ್ಲ ಇಲ್ಲಿ ಈ ಜಾಗದಾಗ ಜಾಗ ಮಾಡ್ಕೊಂಡು ಬದುಗಳು ಹಾಕೊಂಡು ರೆಡಿ ಮಾಡ್ಕೊಂತ ಇದ್ದೀವಿ. ಆಮೇಲೆ ಈ ಜಾತ್ರೆ ಹದಿನಾರಿಂದ ಅಂತೇಳಿ ಕೆಲವು ಫಸ್ಟು ಪೇಪರ್ಗಳಿಗೆಲ್ಲ ಇದು ಮಾಡಿದ್ರು. ಅದು ಮಿನಿಸ್ಟ್ರು ಬಂದು ಇವಾಗ ಹತ್ತರಿಂದ ಹದಿನೆಂಟುವರೆಗೂ ಟೈಮ್ ತಗೊಂಡವ್ರೆ ಜಾತ್ರೆ ನಡಿಬೇಕು ಅಂತೇಳಿ. ಇಪ್ಪತ್ತೈದನೇ ತಾರೀಕು ರಥೋತ್ಸವ ನಡೀತದೆ.
ರಥೋತ್ಸವ ಇರುತ್ತೆ.
ಪ್ರತಿಯೊಬ್ಬರು ರಥೋತ್ಸವಕ್ಕೆ ಭಾಗವಹಿಸಿ ಈ ರಥೋತ್ಸವನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಂತ ಎಲ್ಲರನ್ನೂ ಕೇಳ್ಕೊಂತೀವಿ. ಈ ಜಾತ್ರೆ ಎಂದೂ ಯಾವ ಊಟಕ್ಕಾಗಲಿ ನೀರಿಗಾಗಲಿ ಏನೇ ತೊಂದರೆ ಇಲ್ದಿದ್ದಂಗೆ ನಾವು ಘಾಟಿ ಕಮಿಟಿಯಿಂದ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಮತ್ತು ಇನ್ನೊಂದು, ಈ ಜಾತ್ರೆಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಮತ್ತು ಯಾರೇ ಬಂದರೂ, ಸಾರ್ವಜನಿಕರು ಬಂದರೂ ಸಹ ಊಟ ಸಮೇತ ನೀಡ್ತಾ ಇದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಮತ್ತು ಮಜರಾಯಿ ಇಲಾಖೆಯಿಂದ ಮತ್ತು ದೇವಸ್ಥಾನದ ವತಿಯಿಂದ ಎಲ್ಲ ರೈತರಿಗೂ.
ಆಮೇಲೆ ದೇವಸ್ಥಾನದ ಊಟ ಕೊಡ್ತಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಇಡೀ ನಮ್ಮ ಕರ್ನಾಟಕ ಜನಕ್ಕೆ ಇದೊಂದು ಮೆಚ್ಚುಗೆ ಆಗೋ ಮಾತು ನಮ್ಮ ಮಿನಿಸ್ಟರ್ ಹೇಳಿದ್ದಾರೆ.
ಹಾಂ,
ಪ್ರತಿಯೊಂದು ಬೈ ಬೈಕ್ಗಾಗಲಿ ವೆಹಿಕಲ್ಗಾಗಲಿ ಫೋರ್ ವೀಲ್ಗಾಗಲಿ ದನಗಳಿಗಾಗಲಿ ಯಾವುದೇ ಸುಂಕ ಇಲ್ದಿರ ನಮ್ಮ ಘಾಟಿ ಜಾತ್ರೆ ಇಡೀ ಕರ್ನಾಟಕದ ಫಸ್ಟ್ನೇ ನಂಬರ್ ಇವತ್ತು ನಡೆಸ್ತಾ ಇದ್ದಾರೆ.
ಇದು ಮೊದಲನೇ ಸರಿ, ಮೊದಲನೇ ಸರಿ ಇದೇ ಮೊದಲ ಬಾರಿಗೆ.
ಇದು ಇದು ಇದೇ ಫಸ್ಟು. ಇದೇ ಪ್ರತಿಯೊಂದು ಜಾತ್ರೆ ಒಳಗೂ ಏನೋ ಸುಂಕ ಇಸ್ಕೊಂತಾರೆ, ಟಂಪ ಬಾಡಿಗೆ ಇಸ್ಕ ಇದು ಇಸ್ಕೊಂತಾರೆ, ಒಳಕೆ ಬಿಡಲ್ಲ, ಜಾತ್ರೆ ಒಳಕೆ ಬಿಡಲ್ಲ. ಇಡೀ ಕರ್ನಾಟಕದಾಗ ಯಾವುದೇ ಜಾತ್ರೆ ನಡೆದ್ರು ಈ ರೈತರಿಗೆ ಇದೊಂದು ಹೆಲ್ಪ್ ಮಾಡ್ಬೇಕು ಅಂತೇಳಿ ಎಲ್ಲರಿಗೂ ಕೇಳ್ಕೊಂತೀವಿ. ಇದೇ ಫಸ್ಟು ನಮ್ಮ ಘಾಟಿ ಜಾತ್ರೆಯಿಂದನೇ ಪ್ರಾರಂಭ ಆಗ್ಬೇಕು.
ತುಂಬ ಖುಷಿಯಾದ ವಿಚಾರ.
ಯಾವುದೇ ಕಾರಣಕ್ಕೂ ಸುಂಕ ಇಸ್ಕೊಂಬಾರ್ದು. ಒಂದು ವೆಹಿಕಲ್ಗಾಗಲಿ ಒಂದು ಎತ್ಗಾಗಲಿ ಏನೋ they committee ಇದೆ, ದೇವಸ್ಥಾನಗಳಿದೆ, ಪ್ರತಿಯೊಂದು ಜಾತ್ರೆಗೂ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳ ಹತ್ರ ಎಲ್ಲ ವಾದ ಮಾಡೀವಿ. ಮೊನ್ನೆ ಇದ್ರಾಶ್ವತ್ಗೆ ಹೋಗಿದ್ವಿ, ಅಲ್ಲೇ ವಾದ ಅಲ್ಲೇ ವಾದ ಮಾಡೀವಿ. ಏನೋ ಸಪ್ಲಂಪಸೆಗೂ ವಾದ ಮಾಡಿದ್ದೀವಿ. ಪ್ರತಿ ಯಾವ ಯಾವ ಜಾತ್ರೆಗೆ ಹೋಗ್ತೀವೋ ಅಲ್ಲೆಲ್ಲ ವಾದ ಮಾಡ್ತಿದ್ದೀವಿ. ಅವ್ರು ನಾವು ಅಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀವಿ, ಇಷ್ಟು ಕೊಟ್ಟು ದಯವಿಟ್ಟು ರೈತರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ರೈತರು ಒಂದು ಹೊರೆ ಹುಲ್ಲು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಹೋರಿ ಮೇಯಿಸ್ತೀವಿ, ಏನು ಕಷ್ಟ ಬೀಳ್ತೀವಿ ಅಂತ ನಮಗೆ ಗೊತ್ತಿದೆ ರೈತರಿಗೆ. ಅದು ಎಲ್ಲೋ ನಿಂತ್ಕೊಂಡು ದುರಾಂಕೋರೆ ಮಾತಾಡೋದು ಬೇಕಾಗಿಲ್ಲ.
ಹೌದು,
ಹಳ್ಳಿಕಾರು ಬೆಳೆಸ್ಬೇಕು ಅಂದರೆ ಒಂದು ಹೋರಿನ ಒಂದು ಮೂರು ತಿಂಗಳು ಮೇಯಿಸಿ ಏನೋ ನಾವು ಊಟ ತಿಂತೀವೋ ಇಲ್ಲ ಅದು ಸೆಕೆಂಡ್ ಪ್ರಶ್ನೆ. ಅದಕ್ಕೆ ಡಾಲ್ಡಾ, ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ ಏನೋ ಅದು ಮನಗ್ತದೋ ನಿದ್ ನಮ್ರ ಆಗ್ತದೋ, ಓರಿ ಜೊತೆ ಮನಗ್ ನಾವು ಜೀವನ ನಡೆಸ್ತೀವಿ.
ಹೌದು.
ಹೆಂಡತಿ ಮಕ್ಕಳು ಈ ಮೂರು ತಿಂಗಳು ಏನಿದೆ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಬಿಡ್ತೀವಿ ನಾವು.
ಹ್ಮ್
ಓರಿನೇ ನಮಗೆ ಎಲ್ಲ ಸರ್ವಸ್ವನೂ ಹಾಕೋಬಿಟ್ಟಿದೆ.
ಎಲ್ಲ ಸರ್ವಸ್ವ ಅವೇ.
ಪ್ರತಿ ಯಾರು ಬೇಕಾದ್ರೂ ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದೇನೋ. ಒಂದು ಓರಿ ನಾವು ಮೂರು ತಿಂಗಳು ಮೇಯಿಸ್ಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ಹೆಂಡತಿ ಪಕ್ಕದ ಮನ್ಕೊಳಕ್ಕಾಗಲ್ಲ. ದಯವಿಟ್ಟು ರೈತರು ಅರ್ಥ ಮಾಡ್ಕೊಬೇಕು, ಜನನೂ ಅರ್ಥ ಮಾಡ್ಕೊಬೇಕು.
ಹ್ಮ್
ಇಲ್ಲಿ ಓರಿ ಬತ್ತಿದಂಗೆ ಹಬ್ಬ ಎಷ್ಟು ಚೆನ್ನಾಗದೆ ಅಂತಾರೆ ಜನಗಳು ಮಾತಾಡ್ತಾರೆ.
ಹೌದು.
ಹಬ್ಬ ಅನ್ನಕ್ಕ ನಾವು ರೈತರು ಎಷ್ಟು ಕಷ್ಟ ಬೀಳ್ತೀವಿ ಅಂತ ನಮ್ಗೆ ಗೊತ್ತಿದೆ ಪ್ರತಿ.
ಅದ್ರ ಹಿಂದೆ ಶ್ರಮ ಎಷ್ಟಿರ್ಬೇಕು
ಆಮೇಲೆ ಒಂದೆತ್ತು ಒಂದು ರಾತ್ರಿಗ ಒಂದು ಐದು ಕಿತ ಮನಗುತ್ತೆ ಹೇಳುತ್ತೆ, ನಮ್ರ ಆಗ್ತದೋ ಅದು ಎತ್ತು ಯಾವ ಥರ ಇದೆ, ಆ ಗೆಲುವಾಗದ ಗೆಲುವಿಲ್ಲ, ಪ್ರತಿಯೊಂದು ನಾವು ರೈತರು ನಿಗಾ ಮಾಡ್ತೀವಿ. ಸಾಕಿ ತಂದು ಇಲ್ಲಿ ಘಾಟಿ ಜಾತ್ರೆಗಳಿಗೆ ಬಿಟ್ಟು ನಾವು ಸಂತೋಷ. ನಾವು ರೈತರು ಏನು ಏನೋ ಖುಷಿ ಇಲ್ಲಿರು ಈ ಜಾತ್ರೆ ಬಂದು ನಮ್ಮ ಖುಷಿ ಕಳ್ಕೊಂಡು ಹೋಗ್ತೀವಿ.
ಅದಂತೂ ನಿಜಾನೇ.
ಇದು ಘಾಟಿ ಒಳಗೆ ಇದು ಫೇಮಸ್ ನಮ್ಮ ಇಡೀ ಕರ್ನಾಟಕದಾಗ ಮೇದಿ ರೇತ್ ಬರೋದು ಅಂದ್ರೆ ಈ ಘಾಟಿ ಜಾತ್ರೆಗೆ ಒಂದಕ್ಕೆ.
ನೀವು ಮತ್ತೆ ಇನ್ನೊಂದು, ಈ ನೀವು ಸ್ವಲ್ಪ ಟೌನ್ ಕಡೆ ಇರೋರು, ನಿಮ್ಗಂತೂ ಸ್ವಲ್ಪ ಜಾಗ ಸಿಗುತ್ತೆ, ಯಜಮಾನ್ರಿಗೆ ತೇರಿನ ಬೀದಿ ಅಂತಾರೆ.
ಹೌದು.
ಹೌದು ಹೌದು
ಹಾ, ಹೇಗೆ ಈ ಟೌನಲ್ಲಿ ಅಷ್ಟೊಂದು ಜಾಗ ಸಿಗಲ್ಲ, ಏನಾದರೂ ನೀವು ಅದ್ರ ಬಗ್ಗೆ ಒಂದೆರಡು ಮಾತು ಮಾತಾಡಿ.
ಜಾತ್ರೆ
ಸರ್, ನಮಗೆ ಟೌನಲ್ಲಿ ಜಾಗ ಇಕ್ಕಟ್ಟು ಆದ್ರೂ ಇಕ್ಕಟ್ಟಾದ್ರೂ ನಮಗೆ ಅಕ್ಕಪಕ್ಕ ಜನಗಳೆಲ್ಲ ಸಹಕರಿಸಿ ಸಹಕರಿಸಿ ನಮಗೆ ದನ ಮೇಯ್ಸ್ರಿ ಚೆನ್ನಾಗಿ ಅವರು ಇಂಪ್ರೂವ್ ಮಾಡಲಿ, ಅವ್ರು ಅವತ್ತಿಂದ ಅದೇ ಕೆಲಸ ಮಾಡ್ಕೊಂಬಂದಿರೋದು ಸಹಕರಿಸಿ ನಮ್ಗೆ ಒಳ್ಳೆ ಸೌಲಭ್ಯ ಮಾಡಿಕೊಡ್ತಾವ್ರೆ.
ಹಾಂ ಹಾಂ ಹೌದು.
ಅದಕ್ಕೆ ನಮಗೆ ತುಂಬ ಸಂತೋಷ. ಅದರಿಂದ ನಾವು ಇನ್ನು ಇದುವರೆಗೂ ಕಟ್ಕೊಂಡು ಆ ಕೆಲಸ ಮಾಡ್ಕೊಂಡು ಕಾಯಿ ಚೀಸ್ಕೊಂತ ಇದ್ದೀವಿ ರೀ.
ಮತ್ತೆ ಇನ್ನೊಂದು, ಈ ಜಾತ್ರೆಯಲ್ಲಿ ನೀವು ಪ್ರತಿಯೊಂದು ಜಾತ್ರೆಗೆ ಹೋಗ್ತೀರಾ, ನೀವು ಎಷ್ಟು ಜಾತ್ರೆಗೆ ಹೋಗ್ತೀರಾ?
ಹೌದು ಸರ್.
ನಾನಂತೂ ಬಂದಿರಕ್ಕೆ ನೋಡ್ಲಿಕ್ಕೆ ಆಗಿರ್ಲಿಲ್ಲ.
ಹ್ಞೂ
ಮತ್ತೆ ಈ ಬೇರೆ ಜಾತ್ರೆಗಳಿಗೂ ಈ ಜಾತ್ರೆಗಳು ಐದು ಜಾತ್ರೆಗಾದ್ರೂ
ಹಣ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಐದು ಜಾತ್ರೆಗಾದ್ರೂ ಹೋಗ್ತೀವಿ ವರ್ಷ.
ಹಾಂ
ಹೋಗ್ತೀರಾ? ಐದು ಜಾತ್ರೆ ಅಂತಂದ್ರೆ ಏನಿಲ್ಲ ಅಂದ್ರೆ ಒಂದೊಂದು ವಾರ ಆಗುತ್ತಾ?
ಹಾಂ ವಾರ ಆಗುತ್ತೆ.
ಹಾಂ, ಐದು ದಿನ ಆರು ದಿನ ಇದ್ದೇ ಇರ್ತಾವೆ
ಐದು ದಿನ ಆರು ದಿನ ಇದ್ದೇ ಇರುತ್ತೆ.
ಹಾಂ ಸ ಹೌದು ಹೌದೌದು
ಅಲ್ಲಿ ಊಟ ತಿಂಡಿ ಬೇರೆ ಕಡೆ.
ಹಣ. ಜಾತ್ರೆ ನಾವು ಬಂದ್ಮೇಲೆ ಕಡೆ ಮುಗಿಯೋವರೆಗೂ ನಾವು ಮನೆ ಕಡೆ ಹೋಗಲ್ಲ.
ಹೌದು.
ಎಲ್ಲ ನಮ್ಮ ನಮ್ಮದು ಪದ್ಧತಿ ಅದು.
ಹಾ ಹಾ.
ಜಾತ್ರೆಗೆ ಇರ್ಬೇಕು, ಜಾತ್ರೆಗೆ ಮನಗ್ಬೇಕು, ಜಾತ್ರೆಗೆ ತೀರ್ಸ್ಕೊಂಡು ಹೋಗ್ಬೇಕು.
ಇದೇನ್ ಕಡ್ಡಿಗಳು ಈ ತರ ಉಣಿಸಿದ್ದೀರಾ?
ಸರ್, ಎಲ್ಲ ಹೋರಿಗಳು
ಇದು
ಹಣ ಇದು ಜಾತ್ರೆ ಓರಿ
ಕಟ್ಬೇಕಲ್ಲ ಸರ್.
ಓರಿಗಳು ಕಟ್ಟೋದಕ್ಕೆ,
ಓರಿಗಳು ಕಟ್ಟಾಕಿಸ್ತೀನಿ.
ಹೌದೌದು, ಕಟ್ಟೋದಕ್ಕೆ.
ಓರಿಗಳು ಕಟ್ಟೋದಕ್ಕೆ ಮಾತ್ರ ಅಷ್ಟೇ.
ಹಾಂ
ಹಾಂ, ಓರಿಗಳು ಪೆಂಡಲ್ ಹಾಕ್ತೀವಿ, ಪೆಂಡಲ್
ಮತ್ತೆ ಇಲ್ಲಿ ಪೆಂಡಲ್ ಹಾಕೊಂತೀರಾ?
ಹಾಂ ಪೆಂಡಲ್ ಹಾಕಿ.
ಹಾಕಂತೀವಿ, ಹಿಂದೆಗಡೆ ಗಾಡಿ ನಿಲ್ಸ್ಕೊಂತೀವಿ.
ಹ್ಞೂ
ಹಾ ಹರೀಶ್.
ಹಣ ನಾವು ನಾವು ಮನ್ಗಕ್ಕೆ ಜಾಗ ನೋಡಿ ಚೆನ್ನಾಗಿ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ,
ಹಾ,
ಅವು ಚೆನ್ನಾಗಿರ್ಬೇಕು,
ಓರಿ ಮನ್ಗಕ್ಕೆ ಜಾಗ ಮಾತ್ರ ಚೆನ್ನಾಗಿ ಮಾಡ್ತೀವಿ,
ಓರಿ ಮನೆಗೆ ಚೆನ್ನಾಗಿರ್ಬೇಕು ಜಾಗ.
ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು.
ಹಾಂ
ಹೌದು.
ಕೆಲವರೆಲ್ಲ ದೊಡ್ಡ ದೊಡ್ಡ ಸಾಹುಕಾರರು ಪೆಂಡಲ್ಗಳು ಜೋ ಜೋರಾಗಿ ಹಾಕ್ತಾರೆ.
ಹಾ,
ನಾವು ಅವ್ರು ಅವ್ರ ಮಟ್ಟಕ್ಕೆ ಇಲ್ದಿರು ನಮ್ಮ ಮಟ್ಟಕ್ಕಾದ್ರೂ
ನಾವು ಇರೋದ್ರಲ್ಲಿ ನಮ್ಮ ಹಾಂ
ತಕ್ಕನಟ್ ಮಟ್ಟಿಗೆ ನಾವಾದ್ರೂ ಹಾಕೋಬೇಕು.
ನಮ್ಮ ತಕ್ಕನಾಗ ನಾವು ಮಾಡ್ಕೊಂಡು ನಾವು ಕಾಯಿಸ್ ಮಾಡ್ತೀವಿ.
ಮಾಡ್ಕೊಂಡು ಹೋಗ್ತಾ ಇದೀವಿ. ಹಾಂ
ಇದು ಮಾಡ್ತೀವಿ.
ಹೌದು, ಶೋಕಿಗೆ ಸಾಕೋರು ಇದಾರೆ,
ಹೌದು.
ಹ್ಞೂ, ಶೋಕಿ ಸಾಕೋರು ಇದ್ದಾರೆ.
ಶೋಕಿಗೆ ಸಾಕೋರು, ದುಡ್ಡು ಹಾಕೋರು ಬೇಜಾನ್ ಜನ ಇದಾರೆ.
ಹ್ಞೂ
ನಮ್ಮಂತ ರೈತರಿಗಂತೂ ಮಡಿಕೋಬೇಕು.
ಅವರು ಅವ್ರ ಅವ್ರ ಲೆವೆಲ್ಲೇ ಬೇರೆ ಅಣ್ಣ, ನಾವು ಬೇರೆ.
ಹ್ಞೂ
ನಾವು ನಮ್ಮ ಮಧ್ಯಮ ವರ್ಗದವರು, ನಾವು ಕೋಟಿಗಳು ಲಕ್ಷಗಳು ಹಾಕಿ ವ್ಯವಹಾರ ಮಾಡೋರಲ್ಲ.
ಹಾ, ಹೌದು ಹೌದು
ಇರೋದ್ರಾಗ ನಾಲ್ಕು ಜನ ಒಪ್ಪಂಗೆ ನಾವು ದನ ಮೇಯ್ಸಕ್ಕೆ ಇಷ್ಟಪಡ್ತೀವಿ.
ಹೌದಣ್ಣ, ತುಂಬಾ ಖುಷಿ ಆಗುತ್ತೆ ನಿಮ್ಮ ಹತ್ರ ಮಾತಾಡಿ.
ಹ್ಞೂ.
ಮತ್ತೆ ಹರೀಶ್ ಅವರೇ, ನೀವೊಂದೆರಡು ಮಾತು ಮಾತಾಡಿ ಈ ಜಾತ್ರೆ ಬಗ್ಗೆ ಏನಾದರೂ ಸವಿರವಾದ ಮಾಹಿತಿ, ಮತ್ತೆ ಇದೇ ತರ ಮುಂದಿನ ಜಾತ್ರೆಗಳಲ್ಲಿ, ಮುಂದಿನ ಬೇರೆ ಬೇರೆ ಜಾತ್ರೆಗಳಲ್ಲಿ ಯಾವ ತರ ಮಾಡ್ಬೇಕು ಅನ್ನೋದನ್ನ.
ಆಮೇಲೆ ನಿಮ್ಗೊಂದು ಮಾತು ಹೇಳ್ತೀವಿ ಸರ್, ದಯವಿಟ್ಟು ನಾವು ಈ ಸುಂಕ ಏನಿದೆಯೋ ಅದು ಪಬ್ಲಿಕ್ ಮಾಡ್ಬೇಕು ನೀವು.
ಹಾ, ಹೇಳಿ ಹೇಳಿ. ಹಾ, ಹೌದು. ಈ ಸುಂಕದ ಬಗ್ಗೆ ಬೇರೆ ಜಾತ್ರೆಗಳಲ್ಲಂತೂ ವಿಪರೀತವಾಗಿ ಸುಂಕ ಕಲೆಕ್ಷನ್ ಮಾಡ್ತಾರೆ.
ಪ್ರತಿಯೊಂದು ಸುಂಕದ ಬಗ್ಗೆ ಏನು
ಹೋದ್ ಸರಿ ನಾನು ವಿದುರಾಶ್ವತ್ಥ
ಸರ್, ಪ್ರತಿಯೊಂದು ನಾವು ಹೋಗಿರೋ ಜಾತ್ರೆಗೆಲ್ಲ ಗಲಾಟೆ ಮಾಡಿದ್ದೀನಿ, ಕಮಿಟಿ ಹತ್ರ ಹೋಗಿ ಗಲಾಟೆ ಮಾಡಿದ್ದೀನಿ. ಈ ವರ್ಷ ಮತ್ತು ಹೋದ ವರ್ಷನೂ ಹೇಳಿದೆ, ಈ ವರ್ಷನೂ ಹೋಗಿ ಗಲಾಟೆ ಮಾಡಿದ್ದೀನಿ. ಏನು
ವಿದುರಾಶ್ವತ್ಥದಲ್ಲಿ ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು. ಪಾಪ ರೈತರು ಗೋಳಾಡಿದ್ರು, ಒಂದ್ ಕರೆಂಟ್ ಇಲ್ಲ, ಒಂದ್ ನೀರಿಲ್ಲ, ಒಂದ್ ಹುಲ್ಲಿಲ್ಲ.
ಸರ್, ಕಮಿಟಿ ಬರೆಯಾಗ
ಒಬ್ಬ ರೈತನ್ಗ ಒಬ್ಬ ರೈತನ್ಗ ಒಂದ್ ಹಾವು ಕಚ್ಚರು ಕೇಳೋರಿಲ್ಲ ಅಲ್ಲಿ. ಅಂತ ವರಷ್ಟು ಗಲೀಜ್ ಜಾಗ ಅಂತ ಜಾಗಗಳಿದಾವೆ.
ಹೌದು ಸರ್.
ಇವತ್ತು ಅಲ್ಲಿ ಕಟ್ಟೋದಕ್ಕೂ ಜಾಗ ಇಲ್ಲ ಆ ವಿದುರಾಶ್ವತ್ಥ ಜಾತ್ರೆಗ.
ಅದೇ.
ಮತ್ತೆ ಅದೇ ತರ ಇಲ್ಲಿ ಆ ತರ ಏನಿಲ್ಲ. ಇಲ್ಲಿ ಎಲ್ಲದಕ್ಕೂ ರೈತರ ಸಮೇತನೂ ನಿಮ್ಗೆ ಇಲ್ಲಿ ಒಂದು ಏನ್ ಮಾಡ್ತಾರೆ ಅಂತಂದ್ರೆ ಸಪೋರ್ಟ್ ಮಾಡ್ತಾರೆ ನಿಮ್ಗೆ.
ಆಮೇಲೆ ಈ ಟೈಮಿಗೆ ಒಂದು ಮಾತು ಹೇಳತ್ತೀನಿ ಸರ್.
ಹೌದು, ಹೇಳಿ ಸರ್.
ಕೆಲವರು ಜಮೀನು ಕೊಂಡ್ಕೊಂಡಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಕೊಂಡ್ಕೊಂಡಿದ್ದಾರೆ.
ಹೌದು, ಎಲ್ಲ ಕಾಂಪೌಂಡ್ಗಳು ಹಾಕೊಂಡ್ಬಿಟ್ಟಿದ್ದಾರೆ. ಹೌದು,
ದಯವಿಟ್ಟು ಅವ್ರಿಗೆ ನಮಸ್ಕಾರ ಮಾಡಿ ಹೇಳ್ತೀವಿ, ಯಾರು ಜಮೀನು ಕೊಂಡ್ಕೊಂಡಿದ್ದೀರ ಕೊಂಡ್ಕೊಳ್ಳಿ, ಕಾಂಪೌಂಡ್ ಮಾಡ್ಕೊಳ್ರಿ. ರೈತರು ಬಂದಾಗ ಅದ್ರಾಗ ಇರೋಕೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ನೀವು ಜಮೀನು ಕೊಂಡ್ಕೊಂಡಿರೋದ್ರ ಹತ್ರ ಮನವಿ ಮಾಡಿ ಕೇಳ್ತೀವಿ. ಏನೋ ನಾವು ರೋಡ್ ಸೈಡಾಗಿದ್ರೆ ಅದಕ್ಕೆ ಈ ಘಾಟಿ ಕಳೆ ಕಳೆ ಬರೋದು.
ಅದಕ್ಕೊಂದು ಬೆಲೆ ಇರುತ್ತೆ.
ಏನೋ ಯಾರೇ ಕಾಂಪೌಂಡ್ ಮಾಡಿದ್ರು ಪರವಾಗಿಲ್ಲ, ನಿಮ್ಗೇನು ತೊಂದರೆ, ರೈತರು ತೊಂದರೆ ಕೊಡಲ್ಲ. ಅದ್ರೊಳಗೆ ದನಗಳು ಕಟ್ಕೊಂಡು ಏನೋ ವ್ಯವಹಾರ ಮಾಡಕ್ಕೆ ದಾರಿ ಮಾಡಿಕೊಡಿ ಅಂತೇಳಿ ಈ ರೈ ಜಮೀನು ಕೊಂಡ್ಕೊಂಡಿರೋ ಹತ್ರ ನಮ್ಮ ಹತ್ರ ಮನವಿ ಮಾಡ್ತಾ ಇದ್ದೀನಿ.
ತುಂಬಾ ಒಳ್ಳೆಯ ಮಾಹಿತಿನೇ ಮೋಹನಣ್ಣವ್ರೆ.
ಹ್ಞೂ ಸರ್.
ಈಗಿನ ಕಾಲದಲ್ಲಿ ಇವಾಗ ಏನಿದೆ, ರಿಯಲ್ ಎಸ್ಟೇಟ್ ಅನ್ನೋದು ಎಲ್ಲ ಕಡೆ ಹಬ್ಬಿಟ್ಟಿದೆ. ಮತ್ತೆ ಈ ರೈತರು ಕಟ್ಟೋದಕ್ಕೆ ಎಲ್ಲೂ ಜಾಗಗಳು ಸಿಗ್ತಾ ಇಲ್ಲ.
ಇವಾಗ ಒಂದು ಅದೊಂದೇ ಸರ್ ಇವತ್ತು ತೊಂದರೆ ಆಗ್ತಾ ಇರೋದು
ಈ ಘಾಟಿಯಲ್ಲಿ ಇದೇ ತರ ಪ್ರಾಬ್ಲಮ್ ಎದುರಿಸ್ತಾ ಇದೀವಿ ನಾವು. ಇವಾಗೆಲ್ಲ ಕಾಂಪೌಂಡ್ಗಳು ಹಾಕೊಂಡ್ಬಿಟ್ಟಿದ್ದಾರೆ. ಅವ್ರ ಓನರ್ಗಳ ಹತ್ರ ಇದೇ ಮನವಿ, ನಮ್ಮ ರೈತರದ್ದು ಒಂದು ಮನವಿ, ನಂದು ಒಂದು ಮನವಿ ಅಂತ ತಿಳ್ಕೊಂಡು ಎಲ್ಲರೂ ನಮ್ಮ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಾಗಿ ನಿಮ್ಗೆ ಕೇಳ್ಕೊಂತೀವಿ.
ಸರ್. ಏನಿಲ್ಲ ಸರ್, ಎಂಟೇ ದಿವಸ ಅಲ್ಲ ಸರ್, ನಾವು ಎಂಟೇ ದಿವಸ ಇರೋದು
ಬರೀ ಒಂದ್ ಎಂಟು ದಿವ್ಸಕ್ಕೆ ಅನುಕೂಲ ಮಾಡ್ಕೊಡಿ ಅಂತ ನಾನು ಕೇಳ್ಕೊಂತ ಇದ್ದೀನಿ ನಿಮ್ಮ ಹತ್ರ. ಹರೀಶ್ ಅವರೇ, ನಿಮ್ದೊಂದ್ ಎರಡು ಮಾತು ಮಾತಾಡಿ, ಪರವಾಗಿಲ್ಲ.
ಅಣ್ಣ, ಮೊದಲು ನಮ್ಮ ಸಚಿವರಿಗೆ ಹೇಳಬೇಕು, ಸುಂಕ ಇಲ್ದಂಗೆ ಮಾಡಿದ್ದಾರೆ. ಅವ್ರಿಗೆ ವೃತ್ತ ರೈತರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಊಟದ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ, ಲೈಟಿನ ವ್ಯವಸ್ಥೆ ಇದೆ. ಆಮೇಲೆ ಈ ಭಾನುವಾರ ಮೆರವಣಿಗೆ ಮಾಡ್ತಾರೆ. ದಯಮಾಡಿ ಗಾಡಿಗಳನ್ನೆಲ್ಲನೂ ಕೆರೆ ಹತ್ರ ನಿಲ್ಲಿಸಿದ್ರೆ ರೈತರಿಗೆ ತುಂಬ ಅನುಕೂಲ, ಓಡಾಡೋರಿಗೆ, ಮೆರವಣಿಗೆ ಮಾಡೋರ್ಗೆ ಎಲ್ಲರಿಗೂ. ಆಮೇಲೆ ಅತಿ ಹೆಚ್ಚಾಗಿ ಸರಿ ಎತ್ತಿ ಎತ್ತುಗಳು ಸೇರ್ತಾ ಇದೆ ಜಾತ್ರೆಯಲ್ಲಿ.
ಹೌದು,
ದಯಮಾಡಿ ಎಲ್ಲ ನಮ್ಮ ಹಳ್ಳಿಕಾರ್ ಲವರ್ಸ್ ಎಲ್ಲ ಬಂದು ನೋಡಿ ಜಾತ್ರೆನ ಖುಷಿ ಪಡಿಸ್ಬೇಕು ಹಾಗೂ ರೈತರನ್ನೆಲ್ಲ ಖುಷಿ ಪಡಿಸ್ಬೇಕು. ಒಳ್ಳೊಳ್ಳೆ ಹೋರಿಗಳು ಬರ್ತಾ ಇದೆ, ಬಂದು ನೋಡಿ ಎಲ್ಲಾರು.
ರಾಜ್ಯಾದ್ಯಂತನೂ ಬರಕ ರಾಜ್ಯಾದ್ಯಂತನೂ ಕರಗ ಮಾಡಿ.
ಹಾಂ
ರಾಜ್ಯಾದ್ಯಂತ ಎಲ್ಲ ರೈತರು ಬಂದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆನ ಯಶಸ್ವಿಗೊಳಿಸ್ಬೇಕು. ಒಳ್ಳೊಳ್ಳೆ ಹೋರಿಗಳು ಬರ್ತಾ ಇದೆ. ಹಾಲಿಲ್ ಕರದಿಂದ ಕಡೆಯಲ್ಲವರೆಗೂ ಹೋರಿಗಳು ಬರ್ತಾ ಇದೆ. ಬನ್ನಿ, ಒಳ್ಳೆ ಯಶಸ್ವಿಗೊಳಿಸಿ, ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ.
ತುಂಬಾ ಧನ್ಯವಾದಗಳು ಹರೀಶ್ ಅವರೇ. ಇವತ್ತಿನ ದಿನಗಳಲ್ಲಿ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಮ್ಗೆ ಈ ಯುವ ಯುವಕರು ಇದ್ದಂಗಿದ್ದಾರೆ, ನಮ್ಗೆಲ್ಲ ಒಂದು ಮಾದರಿ ಇದ್ದಂಗೆ ಎಲ್ಲ ಯುವಕರೇ.
ಸರ್, ಎಲ್ಲ ಯುವಕರೇ, ನಾವು ಇಬ್ಬರೇ ವಯಸ್ಸಾದವ್ರು ಒಬ್ಬರೇ ಯಜಮಾನ್ರು, ಇನ್ನೆಲ್ಲ ಯುವಕರೇ ಸರ್, ನಾವೆಲ್ಲ ಯುವಕರೇ.
ನೋಡ್ರಿ, ಇವ್ರೊಬ್ರು ಯಜಮಾನ್ರು ಒಬ್ರು ನೋಡ್ರಿ, ಅವ್ರೆಲ್ರು ಇನ್ನು ವಯಸ್ಸು ಹುಡುಗರು ಪಾಪ, ತುಂಬಾ ಖುಷಿ ಆಗುತ್ತೆ.
ನಾನು ನಿಮ್ಗೆ ಇನ್ನೂ ಇನ್ನೊಂದು ಮಾಹಿತಿ ಹೇಳ್ಬೇಕು. ನಮ್ಮನ್ನೆಲ್ಲ ಇವರೆಲ್ಲ ಇವಾಗ ಯುವಕರನ್ನೆಲ್ಲ ನಮಗೆ ಇದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ.
ಹೌದು
ನಾವು ಕೆಲ್ಸಗಳ್ಗೆ ಹೋಗ್ಕೊಂಡು, ಫ್ಯಾಕ್ಟ್ರಿಗಳ್ಗೆ ಹೋಗ್ಕೊಂಡು, ಕಾಲೇಜ್ಗೆ ಹೋಗ್ತಾ ಇದ್ವಿ.
ಹೌದು,
ಕೆಲ್ಸಗಳು ಮಾಡ್ಕೊಂಡು ಎಲ್ಲ ನಶಿಸಿ ಹೋಗ್ಬಿಟ್ಟಿತ್ತು ಹಳ್ಳಿಕಾರ ಅನ್ನೋದು. ಐದು ವರ್ಷದ ಹಿಂದೆಗಡೆ ಎತ್ತುಗಳೇ ಇಲ್ಲ ಅನ್ನಂಗೆ ಆಗ್ಬಿಟ್ಟಿತ್ತು ನಮ್ಮ ಟೌನಲ್ಲಿ.
ಹಳ್ಳಿಕಾರ್ ಸಂತೆ. ಹೌದು
ಈಗ ಒಂದು ಮನೆಗೆ ಬಂದ್ರೆ ಎರಡು ಜೊತೆ, ಮೂರು ಜೊತೆ, ಐದು ಜೊತೆವರೆಗೂ ಹೋರಿ ಕಟ್ಟಿದ್ದೀವಿ ದೊಡ್ಡಬಳ್ಳಾಪುರ ಟೌನಲ್ಲಿ. ಮೋನಣ್ಣವ್ರ ಮನೆಗೆ ಐದು ಜೊತೆ ಹೋರಿ ಇರುತ್ತೆ.
ಹೌದು,
ತೇರಿಂಬಿದಿ ಮೂರ್ತಣ್ಣವ್ರ ಮನೆಗೆ ಮೂರು ಜೊತೆ ಹೋರಿ ಐತಿ ಇವಾಗ. ಅವ್ರ ರಿಲೇಷನ್ ಮನೆಗೆ ಮೂರು ಜೊತೆ ಹೋರಿ ಐತೆ. ಆಮೇಲೆ ಭುವನೇಶ್ವರಿ ನಗರದಾಗ ಹೋರಿ ಐತೆ. ನಮ್ಮ ಟೌನಾಗ ಹೋರಿನೇ ಇಲ್ಲ ಅಂತಿರು, ಬಂದು ನೋಡ್ರಿ, ಹಳ್ಳಿನಾಗಿಲ್ಲ ಇವತ್ತು ಹೋರಿ, ಟೌನಾಗ ಕಟ್ಟಿದೀವಿ.
ಈ ಹಳ್ಳಿಗಳಲ್ಲಿ
ಆಮೇಲೆ ನಮ್ಮನ್ನೆಲ್ಲ ಇವಾಗ ಏನು ಕರ್ಸವ್ರೆ ಅಂದ್ರೆ ಭಾನುವಾರ ಬಂದಿಲ್ಲ ನಾವು ನೋಡ್ಕೊಬೇಕು, ಮುಂದಿನ ದಿನಗಳಲ್ಲೆಲ್ಲ ಅವ್ರು ಇಲ್ಲ ಅಂದಾಗೂ ನಾವು ಹೋರಿ ಕಟ್ಬೇಕು ಅಂತಾನೆ ಬಂದು ಯಾವ್ಯಾವ ಥರ ವ್ಯವಸ್ಥೆ ಮಾಡಬೇಕು ಅಂದ್ಬಿಟ್ಟು ನೋಡ್ಕೊಂತಾ ಇದೀವಿ.
ಹೌದು ಹೋರಿ ಕಟ್ಟಬೇಕು.
ಈಗ ಒಂದು ಹೋರಿ ತಗೊಂಡೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ, ಯಾವ ಥರ ವ್ಯಾಪಾರ ಮಾಡೋದು, ಯಾವ ಥರ ವಸ್ತು ಸೆಲೆಕ್ಷನ್ ಮಾಡಬೇಕು ಹೋರಿಗಳ್ನ ಅಂತ ಎಲ್ಲ ನೋಡಿ ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ.
ಎಲ್ಲಾರು ಬಂದು ಅದಕ್ಕೆ ಕಲಿತಾ ಇದೀವಣ್ಣ.
ಸರ್.
ಮತ್ತೆ ನೀವು ಕಲಿಯೋದೊಂದು ನಿಮ್ಮ ಮುಂದಿನ ಪೀಳಿಗೆಗೆ ಇದೇ ಥರ ಬೆಳೆಸ್ಕೊಂಡೋಗಿ. ಮೋಹನಣ್ಣವ್ರೆ, ಹಾಂ ಹೇಳಿ ಮೋಹನ.
ಆಮೇಲೆ ಒಂದು ಮನವಿ ಸರ್, ಈ ಜಾತ್ರೆ ಏನಿದೆ ಹತ್ತನೇ ತಾರೀಕಿಂದ ಸ್ಟಾರ್ಟು ಅಂತ ಹೇಳಿದ್ದಾರೆ.
ಹೌದು
ನಾವು ಎರಡು ದಿನ ಮುಂಚೆನೇ ಬಂದು ಗೂಟುಗಳೆಲ್ಲ ಹಾಕ್ತಾ ಇದ್ದೀವಿ. ನಮ್ಮ ಜಾಗ ಕಾದರ್ ಕಾದರ್ಸ್ಕೊಳಕ್ಕೆ ಮಾತ್ರ ಬಂದು ಗೂಟುಗಳು ಹಾಕ್ತಿದ್ದೀವಿ.
ಹೌದು
ಹತ್ತನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೂ ತುಂಬ ಪರಿಸೆ ಆಗುತ್ತೆ. ಈ ಕರ್ನಾಟಕ ಜನ ಯಾರು ವ್ಯಾಪಾರ ಮಾಡಬೇಕು, ಹೋರಿ ಕೊಂಡೋರು ವ್ಯಾಪಾರಸ್ಥರು ದಯವಿಟ್ಟು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಬಂದರೆ ನಿಮ್ಗೆ ಎಂಥ ಹೋರಿ ಬೇಕಾದ್ರೂ ಸಿಗುತ್ತೆ.
ಹೌದು, ಸಕಾಲಕ್ಕೆ
ಏನು ಹನ್ನೆರಡರಿಂದ ಹನ್ನೆರಡರಿಂದ ಹದಿನಾಲ್ಕವರೆಗೂ ತುಂಬ ಪರಿಸ್ಥಿತಿ ಇರುತ್ತೆ. ದಯವಿಟ್ಟು ವ್ಯಾಪಾರ ಮಾಡೋರು ಕೊಂಡ್ಕೊಳ ಹೋರಿ ಕೊಂಡ್ಕೊಳ ಅಂಥವ್ರು ದಯವಿಟ್ಟು ಆ ಟೈಮಿಗೆ ಆ ಟೈಮಿಗೆ ಬಂದು ಏನೋ ನಿಮ್ಗೆ ಎಂಥ ಬೇಕಾ ಹೋರಿ ಸೆಲೆಕ್ಷನ್ ಮಾಡ್ಕೊಂಡು ನೀವು ಕೊಂಡ್ಕೊಂಡು ಹೋಗ್ಬೇಕು ಅಂತೇಳಿ ಈ ಟೈಮಾಗ ಕೊಂಡ ಅಂತ ಜನ ಜನಗಳಿಗೆ ಮನವಿ ಮಾಡ್ಕೊತಾ ಇದ್ದೀವಿ.
ಆದಷ್ಟು ಬೇಗ ಬನ್ನಿ, ತಗೊಂಡು ಹೋಗ್ಬೋದು. ತುಂಬ ಧನ್ಯವಾದಗಳು ಮೋಹನ್.
ಇವಾಗ ಏನು ಅಂದರೆ ಕೆಲವರು ಜಾತ್ರೆ ಎದ್ದೋದ್ಮೇಲೆ ಬರ್ತಾರೆ,
ಹೌದು,
ಎಷ್ಟೋ ಜನ ಬಂದು ಬಸ್ಗಳ ಬಂದು ವಾಪಸ್ ಹೋಗಿರೋದು ನೋಡಿದ್ದೀವಿ ನೋಡಿದ್ದೀವಿ ದಯವಿಟ್ಟು ಯಾರಿಗೂ ಅಂತ ತೊಂದರೆ ಆಗೋದು ಬೇಡ.
ವಾಪಸ್ ಹೋಗಿರೋರು ಇದ್ದಾರೆ, ನಾನು ನೋಡಿದ್ದೀನಿ.
ನಾವು ಸಾಕಿದ್ದೀವಿ, ನಮ್ಮ ಹತ್ರ ತಗೊಂಡಾಗ ಅವರು ಒಳ್ಳೆ ದುಡಿಮೆ ಮಾಡ್ಕೊಳ್ಳಿ. ಆ ಟೈಮ್ ಹನ್ನೆರಡರಿಂದ ಹದಿನಾಲ್ಕವರೆಗೂ ಒಳ್ಳೆ ತುಂಬ ಇರುತ್ತೆ. ಕರ್ನಾಟಕ ಪ್ರತಿಯೊಬ್ಬರು ವ್ಯಾಪಾರ ಮಾಡೋರಾಗಲಿ, ವ್ಯವಸಾಯಕ್ಕೆ ಕಟ್ಕೊಳೋರಾಗಲಿ ದಯವಿಟ್ಟು ಆ ಟೈಮ್ನಾಗ ಬಂದು ಹೋರಿ ಖರೀದಿ ಮಾಡ್ಬೇಕು ಅಂತೇಳಿ ಈ ಟೈಮ್ನಾಗ ಕೇಳ್ಕೊಂತೀವಿ.
ತುಂಬ ಧನ್ಯವಾದಗಳು. ಇದು ಹಾಂ ಹೇಳಿ.
ಆಮೇಲೆ ಅಣ್ಣ, ಈ ಎಲ್ಲಾರು ಈ ದೊಡ್ಡ ಚಪ್ರದ ಹತ್ರನೇ ನಿಂತ್ಕೊಂತಾರೆ.
ಹೌದು
ದಯಮಾಡಿ ಈ ಸಣ್ಣ ಪುಟ್ಟ ಹೋರಿ ಕಟ್ಟೋರ್ ಹತ್ರನೂ ಎಲ್ಲಾರು ನೀವು ಇದ್ ಮಾಡ್ಬೇಕು. ದೊಡ್ಡ ಚಪ್ರದ ಹತ್ರನೇ ಇದಿಲ್ಲ, ಹೋರಿ ಇಲ್ಲ.
ಹೌದು ಹೌದು
ಇಡೀ ನೋಡ್ರಿ ಇವಾಗ ಜಾತ್ರೆಗೆ ಅವ್ರ ಮಾರ ಹತ್ರ ಬಂದ್ರೆ ಹೋರಿ ಇದಾಸಲ್ಲ, ಇದಾಗಲ್ಲ.
ಸರ್ ನಿಮ್ಮ
ಹತ್ತು ಲಕ್ಷ ಹನ್ನೆರಡು ಲಕ್ಷ ಅಂತ ಹೇಳ್ತಾರೆ.
ಹೌದು
ಇಲ್ಲಿ ನಾವು ಮೂರ್ ಲಕ್ಷ ನಾಲ್ಕು ಲಕ್ಷದವರೆಗೂ ಹೋರಿ ಕಟ್ತಾ ಇದೀವಿ ನಾವೂನು.
ಹೌದು
ದಯಮಾಡಿ ಎಲ್ಲಾ ಕಡೆನೂ ಇದ್ ಕೊಡ್ಬೇಕು. ಕೆಲವು ಯೂಟ್ಯೂಬರ್ ಬರ್ತಾರೆ, ದೊಡ್ಡ ದೊಡ್ಡ ಪೆಂಡಲ್ ಕಡೆ ನಿಂತ್ಕೊಂತಾರೆ. ಅವ್ರನ್ನ ಯಾವ ಬೆಳೆದಿರೋರ್ನೆಲ್ಲ ಬೆಳ್ಸೋದಣ್ಣ.
ಸರ್ ನೀವು ನಾಲ್ಕು ಇಲ್ಲ ನಿಮಿಷ ನೀವು ನಾಲ್ಕೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ,
ಇವಾಗ ಯೂತ್ ಬೆಳಿತಾವ್ರೆ, ಅವ್ರನ್ನ ಬೆಳೆಸ್ಬೇಕು.
ಹೌದು,
ಪ್ರತಿಯೊಂದು ದಾವಣಿನೂ ಓಡಾಡ್ತೀರಾ. ಕೆಲವ್ರು ಈ ಕಡೆಗೆ ಹೇಳ್ರಿ, ಬೇಜಾರು ಬಿಟ್ಕೊಂಬೇಡ್ರಿ.
ನಾನು ಪ್ರತಿಯೊಬ್ಬ ದಾವಣಿ ಆಯ್ತು
ನೀವು ಯೂಟ್ಯೂಬ್ನವ್ರು ಯಾರೇ ಯೂಟ್ಯೂಬ್ನವ್ರಾಗ್ಲಿ ದಯವಿಟ್ಟು ಆ ದೊಡ್ಡ ಚಪ್ರ ನೋಡಕ್ ಹೋಗ್ಬೇಡ್ರಿ. ಚಪ್ರದಾಗ ಏನಿಲ್ಲ, ಬರೀ ಶೋಕಿ ಇದೆ ಅಷ್ಟೇ ಇರಲಿ. ಈ ಬೇರೆ ಕಡೆ ದಾವಣಿಗಳಿಗೆ ಬಂದು ರೈತರು ಏನು ಕಷ್ಟ ಬೀಳ್ತಾರೆ ಅನ್ನೋ ನೋಡಿ ಅದನ್ನ ಎಲ್ಲಾರ್ಗೂ ಮನ ಮುಟ್ಟುವಂತೆ ಹೇಳಿ ತೋರಿಸ್ಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ.
ಮನ ಮನ ಮುಟ್ಟಿಸಿ ತೋರಿಸ್ಬೇಕು. ಹೌದು,
ದಯವಿಟ್ಟು ಕೆಲವು ನಾಲ್ಕೈದು ಚಾನಲ್ ಅವ್ರು ಅಷ್ಟೇ ನಮ್ಮ ಹತ್ರಕ್ಕೆ ಬರೋದು ಪ್ರತಿ ವರ್ಷನೂ. ಕೆಲವರು ದೊಡ್ಡ ದೊಡ್ಡ ಚಾನಲ್ ಎಲ್ಲ ಒಳ್ಳೆ ಚಪ್ರ ಹಾಕಿರ್ತಾರೆ, ಆ ಕಡೆನೇ ನೋಡಿ ಆ ಕಡೆನೇ ಮುಗ್ಸ್ಕೊಂಡು ಆ ಕಡೆನೇ ಹೋಗ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬಾರ್ದು ಅಂತೇಳಿ ನೀವು ಯೂಟ್ಯೂಬ್ನವ್ರ ಹತ್ರ ಬೆಳಗಂತೀವಿ.
ತುಂಬಾ thanks ಅಣ್ಣ.
ಸರಿ
ನಾನಂತೂ ಯಾವತ್ತೂ ಅವರು ಇವ್ರು ಅಂತ ನಾನು ಭೇದ ಭಾವ ಮಾಡಿಲ್ಲ.
ಸರ್, ಅಲ್ಲಿ ಹೋಗ್ಬೇಕು, ನಮ್ಮನ್ನು ಹೋಗ್ಬೇಕು ಸರ್.
ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಎಲ್ಲಾನು ಮಾಡ್ತಾ ಇರ್ತೀನಿ.
ಈ ಕಡೆ ಹೋದ ವರ್ಷ ವರ್ತೂರು ಸಂತೋಷ್ ಅವ್ರು ಬಂದ್ರು, ಏನೋ ರೋಡಾಗ ಮೆರವಣಿಗೆ ಮಾಡ್ಕೊಂಡು ಹೋಗ್ತಿದ್ರು.
ಹೌದು ಹೌದು
ಸರ್ ಬಡವರು ಅಂತ ನಮ್ ದಾವಣಿ ತಗ ಬರಲ್ಲ ಸರ್ ನೀವು ಅಂದ್ವಿ.
ಹಾ
ಡೈರೆಕ್ಟ್ ವರ್ತೂರು ಸಂತೋಷ್ ಅವ್ರನ್ನೇ ಕೇಳಿವಿ, ಸರ್ ಏನು ಚಪ್ರ ಇಲ್ಲ ಪೆಂಡಲ್ ಇಲ್ಲ ಅಂತೇಳಿ ಬಡವ್ರ ಹತ್ರ ಬರಲ್ಲ ಸರ್ ನೀವು ಅಂದ್ರು.
ಹೌದು,
ಅಪ್ಪ ಬೇಜಾರು ಬಿದ್ಕ ಮಾಡ ಅಂತೇಳಿ ಓರಿ ಟಂಪಕ್ಕೆ ಎಕ್ಸ್ಬಿಟ್ಟು ಸೀದಾ ನಮ್ ದಾವಣಿ ತಗ ಬಂದು ಒಂದ್ ಗಂಟೆ ಕುತ್ಕೊಂಡು ಎಲ್ಲಾರ ಹತ್ರ ಮಾತಾಡಿ ಹೋದ್ರು.
ಹ್ಮ್
ಅದು ನಮ್ಗೆ ಖುಷಿ.
ತುಂಬಾ ಖುಷಿ ಆಗುತ್ತೆ.
ಇವಾಗ ಯಾಕಂದ್ರೆ ಒಂದು ದೊಡ್ಡ ವ್ಯಕ್ತಿ ಆದವರು ಒಂದ್ ಚಪ್ರದಡಿ ಬಂದು ನಮ್ ಗಾಡಿ ತಗ ಬಂದು ಕುತ್ಕೊಂಡು ಮಾತಾಡಿದ್ರೆ, ನೋಡಪ್ಪ ಇಂಥವ್ರು ಬಂದು ನಮ್ಮ ಹತ್ರ ನಮ್ಮ ನಿಂತ್ಕೊಂಡು ನೋಡ್ಕೊಂಡು ನಮ್ಮ ಹತ್ರ ನಾಲ್ಕು ಮಾತಾಡೋದು ಅಂದ್ರೆ ನಮಗೂ ಒಂದು ಖುಷಿ ಆಗ್ತದೆ. ಎಲ್ಲೋ ನಿಂತ್ಕೊಂಡು ಎಲ್ಲೋ ಶೋಕಿ ಮಾಡ್ಕೊಂಡು ಎಲ್ಲೋ ಹೋದ್ರೆ ನಾವ್ ಯಾರನ್ನ ನೋಡ್ಬೇಕು ಯಾರು ಬೆಳೆಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ತುಂಬಾ ಧನ್ಯವಾದಗಳು ಮೋಹನಣ್ಣರೇ.
ಸರಿ,
ಇದೇ ತರ ಎಲ್ರಿಗೂ ಮನಮುಟ್ಸೋ ಹಾಗೆ ನಾನು ಪ್ರಯತ್ನ ಪಡ್ತೀನಿ.
ಆ ದಯವಿಟ್ಟು ಮಾಡ್ಬೇಕು ಸರ್ ಈ ಸುಂಕದ ಬಗ್ಗೆ, ಆಮೇಲೆ ಇದ್ರ ಬಗ್ಗೆ ವ್ಯಾಪಾರ, ಆಮೇಲೆ ರೈತರು ಎತ್ತುಕೊಂಡವರು ದಯವಿಟ್ಟು ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಮೂರು ದಿನದೊಳಗಾಗಿ ಜಾತ್ರೆಗೆ ಬಂದರೆ ಒಳ್ಳೆ ಹೋರಿ ಸಿಗುತ್ತೆ, ಅವರು ಸೆಲೆಕ್ಷನ್ ಹೋರಿ ಸಿಗುತ್ತೆ.
ತುಂಬಾ
ಕರ್ನಾಟಕಕ್ಕೆ ಎಲ್ಲರಿಗೂ ಮುಟ್ಟಂಗೆ ನೀವು ವ್ಯವಸ್ಥೆ ಮಾಡ್ಬೇಕು ಸರ್.
ಸರಿ ಅಣ್ಣ, ತುಂಬಾ ಧನ್ಯವಾದಗಳು.
ಸರಿ ಸರ್, ಸರಿ ಸರ್.
ಬರ್ತಾ ಇರ್ತಾರೆ. ಅಗಿಯಕ್ಕಾಗ್ದಿರಾ ಯಾರು ಅಗಿಯೋರು, ಕೂಲಿ ಆಳುಗಳೆಲ್ಲ ಬೇಕು. ಇದ್ರ ಬದಲು ಮಿಷಿನ್ ತಗೊಂಬಂದು ರೆಡಿ ಮಾಡ್ಕೊಂತಾರೆ. ತುಂಬಾ ಖುಷಿ ಆಗುತ್ತೆ.
ನಮ್ಮದು ರೋಜಪುರ.
ರಾಜೀಪುರ. ನೀವು ಟೌನಲ್ಲಿ ಇದ್ರು ವರಿಗಳು ಕಟ್ಟಿದ್ದೀರಲ್ಲ, ನಮ್ಗೆ ಖುಷಿ ಆಗುತ್ತೆ. ಎಷ್ಟು ಜೊತೆ ಕಟ್ಟಿದ್ದೀರಾ?
ನಾಲ್ಕು ಜೊತೆ ಅವೆ, ನಾಲ್ಕು ಎರಡು ಆರು ಜೊತೆ ಅವೆ.
ನಾಲ್ಕು ಆರು ಜೊತೆ ಅವೆ. ಹಬ್ಬ ಪರವಾಗಿಲ್ಲ, ಟೌನಲ್ಲೂ ಇಷ್ಟು ಮಾತ್ರ ಸಾಕ್ತೀರ ಅಂದ್ರೆ ಖುಷಿ ಆಗುತ್ತೆ.
ಇನ್ನೇನು ಮಾಡೋದು, ಇದೊಂದು ಕಾಯಾಸು.
ಕಯಾಸ್ ಅಂತಲ್ಲ, ಹಳ್ಳಿಕಾರ್ ಬೋರಿಗಳ ಮೇಲೆ ಇರೋ ಪ್ರೇಮ ಹಂಗಿರುತ್ತೆ, ಪ್ರೀತಿ ಹಂಗಿರುತ್ತೆ.
ಹಾಂ ಹಾಂ ರಾತ್ರಿ ಆಗಲು ಕಣ್ಣಾಗ ಕಣ್ಣಿಕ್ಕೊಂಡು ನೋಡ್ಕೊಬೇಕು.
ನೀವು ರಾತ್ರಿ ಕಣ್ಣಾಗಿ ನೋಡ್ಕೊಂತೀರಾ, ಇದೇನು ಅಗೀತಾ ಇದ್ದೀರಾ, ಇದನ್ನ ಏನು ಏನು ಮಾಡೋಕ್ಕಾಗಲ್ಲ, ರೈತರ ಕಷ್ಟ.
ಹಾಂ ಇನ್ನೇನು ಮಾಡೋಣ, ಕಷ್ಟ.
ಅವರು ಪಾಪ ಮಿಷಿನ್ ತಗೊಂಬಂದಾರೆ, ಇಸ್ಕೊಂಬೋದಾಗಿತ್ತಲ್ಲ ಒಂದು ಒಂದು ಅರ್ಧ ಒಂದು
ತಗೊಂಬಂದವ್ರೆ, ಅವ್ರ ಕೆಲಸ ಆಗೋ ತನಕ ನಾವು ಕಾಯ್ಬೇಕು ಲಾಸ್ಟ್ವರೆಗೂ.
ಹಾಂ
ಆ ತಾರದಾಗ ಉಣ್ತಾರನಿ.
ಅಣ್ಣ, ನಿಮ್ಮ ಹೆಸ್ರು ಏನಂದ್ರೆ?
ಗಂಗಾಧರಪ್ಪ.
ಗಂಗಾಧರಪ್ಪನವ್ರೆ.
ಹಾಂ ಹಾಂ ಹೌದು ಹೌದು ಹಾಂ ಹಾಂ ನೋಡು.
ತುಂಬ ಖುಷಿ ಆಗುತ್ತೆ ನೀವು ಈ ಜಾತ್ರೆಗೆ ಬಂದಿದ್ದೀರಾ, ನಮಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ನೀವು ಬಸವಣ್ಣನ ಪ್ರೀತಿ ನಿಮ್ಗೆ ಗೊತ್ತು. ಆ ವಿಡಿಯೋ ಮಾಡೋದಕ್ಕೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ, ತುಂಬ ಸಂತೋಷ.
ಹ್ಞೂ ನೋಡ್ರಿ, ಇವಾಗ ಇಲ್ಲಿಗೆ ಬಂದಿದ್ದೀವಿ. ಅವ್ರ ಮನೆ ಹತ್ರ ಏನು ಮಾಡ್ತಾವೋ ಅನ್ನೋದೊಂದು ದಿಗ್ಲು, ಅಲ್ಲಿ ನೋಡೋರಿಲ್ಲ.
ಹೌದು ಹೌದು, ತುಂಬ ಯಾರು ನೋಡ್ತಾರೋ ಯಾರು ಬಿಡ್ತಾರೋ, ಬಟ್ ಮನೆ ಹತ್ರ ಇರೋದು ಇರುತ್ತೆ.
ಹಾಂ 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 ಹೌದು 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 ಹೌದು.
ಮನೆಯವರೆಲ್ಲ ನಿಮ್ಗೆ ಒಳ್ಳೆ ಒಲವು ಕೊಡ್ತಾರೆ, ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕೆ ಸಂತೋಷ ಪಡಬೇಕು. ತುಂಬ ಧನ್ಯವಾದಗಳು ಗಂಗಾಧರ.